ಮಂತ್ರಿಗೆ ಹೇಳಿ ಧಿಕ್ಕಾರ. ಮಹಿಳೆಯರನ್ನ ಗೌರವಿಸಿದ ಸಿಟಿ ರವಿಗೆ ಹೇಳಿ ಧಿಕ್ಕಾರ. ಮಹಿಳೆಯರನ್ನ ಗೌರವಿಸಿದ ಸಿಟಿ ರವಿಗೆ ಹೇಳಿ.
ಎಲ್ರಿಗೂ ಗೊತ್ತಿದೆ, ಅಮಿತ್ ಶಾ ಪಾರ್ಲಿಮೆಂಟಲ್ಲಿ ಅಂಬೇಡ್ಕರ್ ಬಗ್ಗೆ ಅತ್ಯಂತ ಅಸಹನೆಯಿಂದ ವಿಷವನ್ನು ಕಾರ್ಕೊಂಡಿದ್ದಾರೆ. ಅದನ್ನ ನಾನು ವಿಷ ಕಾರದ್ದು ಅಂತಲೇ ಹೇಳ್ತಾ ಇದ್ದೀನಿ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅಮಿತ್ ಶಾದ ಪೂರ್ವಜರಿಂದಲೂ ಕೂಡ ಈ ವಿಷ ಅಂಬೇಡ್ಕರ್ ಮೇಲೆ ಮತ್ತು ಸಂವಿಧಾನದ ಮೇಲೆ ಆಗ್ತಲೇ ಬಂದಿದೆ. ಇದು 1949ರಿಂದಲೂ ಆಗ್ತಲೇ ಬಂದಿದೆ. ನಾನಿದನ್ನು ಜೆನೆಟಿಕಲ್ ವೆನಮ್ ಅಂತ ಕರಿತೀನಿ. ಜೆನೆಟಿಕಲಿ ಅವ್ರಿಗೆ ಬಂದಿರುವಂಥ ವೆನಮ್ ಇದು. ಆ ವಿಷವನ್ನು ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಅವರು ಅಂಬೇಡ್ಕರ್ ಬಗ್ಗೆ ಕಳೆದ 75 ವರ್ಷಗಳಿಂದ ವಿಷ ಕಾರ್ತಾ ಇದ್ದಾರೆ? ಅವರು ಈ ದೇಶದ ಪ್ರಗತಿಯ ಬಗ್ಗೆ ಯಾರೇ ಮಾತಾಡೋದು ಅವ್ರ ವಿರುದ್ಧ ಅವರು ಇರ್ತಾರೆ. ಈ ದೇಶದ ಮಾನವೀಯತೆಯ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಅವ್ರ ವಿರುದ್ಧ ಸಂಘ ಪರಿವಾರ ಇರುತ್ತೆ. ಈ ದೇಶದ ಹೆಣ್ಣುಮಕ್ಕಳು, ಆದಿವಾಸಿಗಳು, ಅಲೆಮಾರಿಗಳು, ಅಲ್ಪಸಂಖ್ಯಾತರು, ಅಸ್ಪೃಶ್ಯರ ಬಗ್ಗೆ ಮಾತಾಡಿದ್ರು ಕೂಡ ಅದರ ವಿರುದ್ಧ ಸಂಘ ಪರಿವಾರ ಇರುತ್ತೆ. 1949ರ ಆರ್ಗನೈಸರ್ ಪತ್ರಿಕೆಯಲ್ಲಿ, ಅದು ಆರ್ಗನೈಸರು BJPಯ ಮುಖವಾಣಿ, ಅದರಲ್ಲಿ ಸಂವಿಧಾನದ ವಿರುದ್ಧವಾಗಿ ಮತ್ತು ಅಂಬೇಡ್ಕರ್ ವಿರುದ್ಧವಾಗಿ ಒಂದು ಎಡಿಟೋರಿಯಲ್ನೇ ಬರೀತಾರಾಗ. ಇದು ಇವತ್ತು ಅಮಿತ್ ಶಾ ಮಾಡ್ತಾ ಇರೋಂಥದ್ದು ಒಂದೇ ಅಲ್ಲ, ಇದ್ರ ಹಿಂದ್ಗಡೆ ಅವರ ಪೂರ್ವಜರಾದಂತಹ ಸಾವರ್ಕರ್ ಇರ್ಬೋದು, ಗೋಳ್ವಾಲ್ಕರ್ ಇರ್ಬೋದು, ಅಥವಾ ಹೆಡ್ಗೇವಾರ್ ಇರ್ಬೋದು, ಮತ್ತಾರೇ ಇರ್ಬೋದು, ಅಲ್ಲಿಂದ ಬಂದಂಥವ್ರು ಎಲ್ಲರೂ ಕೂಡ ಸತತವಾಗಿ ಇದನ್ನು ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದಲ್ಲಿರುವಂತಹ ಸಮಾನತೆ, ಸಹಬಾಳ್ವೆ, ಸಹೋದರತ್ವ, ಸಮಾಜವಾದ, ಜಾತ್ಯತೀತತೆ, ಧರ್ಮಾತೀತತೆ ಅವ್ರಿಗೆ ಯಾರಿಗೂ ಕೂಡ ಇಷ್ಟ ಇಲ್ಲ. ಅವ್ರಿಗೆ ಬೇಕಾಗಿರೋಂಥ ಅಸಮಾನತೆ, ಅಸಮಾನತೆಯನ್ನೇ ಅವ್ರು ನಂಬಿಕೊಂಡಿರುವಂತಹ ಜನ. ಅದರಿಂದಾಗಿ ಅವರಿಗೆ ಸಮಾನತೆ ಕೊಡುವಂತಹ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಅವ್ರು ವಿರೋಧಿಸ್ಕೊಂಡೇ ಬಂದಿದ್ದಾರೆ. ನನಗನ್ಸುತ್ತೆ ಇದು ಬರೀ ಅಕಸ್ಮಾತಾಗಿ ಬಂದಿರೋದಲ್ಲ, ಇದು ಫ್ರಾಯ್ಡಿಯನ್ ಸ್ಲಿಪ್ಸ್ ಅಂತ ಕರಿತೀವಿ ನಾವು. ಅಂದರೆ ಸಿಗ್ಮಂಡ್ ಫ್ರಾಯ್ಡ್ ಒಬ್ಬ ಮನಃಶಾಸ್ತ್ರಜ್ಞ ಹೇಳ್ತಾನೆ, ಮನಸ್ಸಿನೊಳಗಡೆ ನಿಮ್ಮ ಸಪ್ತ ಮನಸ್ಸಿನೊಳಗಡೆ ಯಾವುದನ್ನೋ ಬಚ್ಚಿಟ್ಕೊಂಡಿರ್ತಾರಲ್ಲ, ಅದು ಈ ರೀತಿ ವ್ಯಕ್ತ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಆ ರೀತಿ ವ್ಯಕ್ತ ಆಗಿದೆ ಅಷ್ಟೇ.
ಯಾವುದೇ ಒಂದು ನಾಗರಿಕ ಸಮಾಜದಲ್ಲಿ, ಯಾವುದೇ ಒಂದು ನಾಗರಿಕ ಸರ್ಕಾರದಲ್ಲಿ ಅಮಿತ್ ಶಾ ಅಂತವರು ಗೃಹಮಂತ್ರಿ ಆಗೋದಿರಲಿ, ಅಂಥವರು ಸಾರ್ವಜನಿಕವಾಗಿ ಓಡಾಡಲೂಬಾರ್ದು, ಅವ್ರು ಜೈಲಲ್ಲಿರಬೇಕು. ಯಾಕಂದರೆ ಆ ಥರ ಹಿನ್ನೆಲೆನೇ ಆ ಥರ ಇದೆ, ಆತನ ಹಿನ್ನೆಲೆ ಆ ಥರನೇ ಇದೆ. ಅವರ ಅಮಿತ್ ಶಾದ ಅವರ ಮತ್ತೊಬ್ಬ ಅನುಯಾಯಿಯಾಗಿರುವಂತಹ ಸಿ ಟಿ ರವಿ ಮೊನ್ನೆ ಬೆಳಗಾಮಲ್ಲಿ ಒಬ್ಬ ಹೆಣ್ಣುಮಗಳ ಬಗ್ಗೆ ಅಷ್ಟೇ ಹೀನಾಯವಾಗಿ ಮಾತಾಡಿದ್ದಾರೆ. ಅವರು ಬರೀ ಆದಿವಾಸಿಗಳು, ಅಸ್ಪೃಶ್ಯರು, ಅಲೆಮಾರಿಗಳ ವಿರೋಧಿಗಳಲ್ಲ, ಭಾಳ ಮೂಲತಃ ಅವರು ಮಹಿಳೆಯರ ವಿರೋಧಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ತಂದಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಸಮಾನ ಹಕ್ಕು ಕೊಡಬೇಕು ಅಂತ ಹೇಳಿದಾಗ ಅದನ್ನು ಮೊಟ್ಟ ಮೊದಲು ವಿರೋಧಿಸಿದದ್ದು ಸಂಘ ಪರಿವಾರ, ಮಹಿಳೆಯರಿಗೆ ಸಮಾನ ಹಕ್ಕು ಕೊಡಬಾರ್ದು ಅಂತ. ಇವತ್ತಿಗೂ ಕೂಡ ಅವರ ಅಭಿಪ್ರಾಯದಲ್ಲೇನೇ ಬದಲಾವಣೆ ಆಗಿಲ್ಲ. ಹೆಣ್ಮಕ್ಳು ಇದನ್ನ ಯೋಚನೆ ಮಾಡಬೇಕು. ಅವ್ರು ಓಟ್ ಹಾಕ್ತಾರಲ್ಲ ಹೆಣ್ಮಕ್ಳು, ಅವ್ರು ಯೋಚನೆ ಮಾಡಬೇಕು. ಅವರು ಸದಾ ಅವ್ರ ವಿರುದ್ಧವಾಗೇ ಇದ್ದಾರೆ. ಅಷ್ಟೇ ಅಲ್ಲ, ಅವರು ಭಾರತದ ಬಾವುಟವನ್ನು ವಿರೋಧಿಸಿದ್ರು, ಭಾರತದ ರಾಷ್ಟ್ರಧ್ವಜವನ್ನು ವಿರೋಧಿಸಿದ್ರು, ಭಾರತದ ಭೂಪಟವನ್ನೇ ವಿರೋಧಿಸಿದ್ರು, ಈಗ ಸಂವಿಧಾನವನ್ನೂ ವಿರೋಧಿಸ್ತಾ ಇದ್ದಾರೆ. ಇನ್ನು 2025 ಇನ್ನೇನು ಇನ್ನೊಂದು 5-6 ದಿವಸದಲ್ಲಿ ಬರ್ತಾ ಇದೆ. ಅದು RSSನ 100 ವರ್ಷ ಆಗ್ತಾ ಇರುವಂತಹ ಸಂದರ್ಭ. ಈ ಸಂದರ್ಭಕ್ಕೆ ಅವರು ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದಾರೆ. ಅಟ್ the same time ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ, ಪ್ರತಿಯೊಬ್ಬ ನಾಗರಿಕನು ಕೂಡ ಅವರ ಪ್ರಿಪ್ರೇಷನ್ನು ಏನೇನು ಮಾಡ್ಕೊಳ್ತಾ ಇದ್ದಾರೆ, ದೇಶ ವಿರೋಧಿ ಪ್ರಿಪ್ರೇಷನ್ನು, ಅದನ್ನು ದೇಶ ಪ್ರೇಮಿಗಳಾಗಿ ನಾವು ನಿಂತು ಅದನ್ನು ಕೌಂಟ್ರ್ ಮಾಡಬೇಕಾಗಿದೆ, ನಾನು ವಿರೋಧಿಸಬೇಕಾಗಿದೆ. ಇಲ್ಲದ್ರೆ ದೇಶವನ್ನು ಉಳಿಸ್ಕೊಳ್ಳೋ ಅಂತಹ ಜವಾಬ್ದಾರಿ ನಮ್ಮೆಲ್ಲರ ಕೈಯಲ್ಲೂ ಇದೆ. ಅದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದಾಗಿ ನಾವು ಈ ಅಮಿತ್ ಶಾ, ಸಿ ಟಿ ರವಿ ಇವರು ಯಾರೇ ಆಗಿದ್ರು ಕೂಡ, ಈ ಸಂಘ ಪರಿವಾರದ ಯಾವುದೇ ವ್ಯಕ್ತಿಗಳಾಗಿದ್ದರೂ ಕೂಡ ಅವ್ರ ವಿರುದ್ಧ ನಾವು ಪ್ರತಿರೋಧವನ್ನು ತೋರಿಸ್ತಾ, ನಮಗೆ ಅಂಬೇಡ್ಕರ್ ಕೊಟ್ಟಿರುವಂತಹ ಮಾರ್ಗ ಅಂದರೆ ಸಂವಿಧಾನ ಮಾರ್ಗ, ಆ ಮಾರ್ಗವನ್ನೇ ಅನುಸರಿಸಿಕೊಂಡು ನಾವು ಅದು ಯಾವುದೇ ಒಂದು ಅಹಿಂಸೆಗೆ, ಇದು ಹಿಂಸೆಗೆ ಹೋಗದೆ ಅಹಿಂಸೆಯನ್ನೇ ನಂಬಿಕೊಂಡು ನಾವು ಈ ಹೋರಾಟಗಳನ್ನು ಮಾಡ್ತಾ ಬರಬೇಕು ಅಂತೇಳಿಬಿಟ್ಟು ನಮ್ಮ ಈ ಒಂದು ಸಂಘಟನೆ ಮೂಲಕ ನಾವು ಕರೀಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೈ ಭೀಮ್.
ಸರ್, ಶೋಷಿತರು, ದಲಿತರು, ದಮನಿತರ ಮೇಲೆ ಹಿಂದಿನಿಂದಲೂ ಕೂಡ ದಬ್ಬಾಳಿಕೆ ದೌರ್ಜನ್ಯ ನಡ್ಕೊಂಡ್ ಬರ್ತಾ ಇತ್ತು. ಆದ್ರೆ ಇವತ್ತು ಆ ವರ್ಗ ಒಂದಿಷ್ಟು ಮಟ್ಟಕ್ಕೆ ಬಲಿಷ್ಠರಾಗಿದ್ದಾರೆ. ಆದ್ರೆ ಅಂದಿನ ಕಾಲದಲ್ಲಿ ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಧೈರ್ಯ ಯಾರು ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಇಷ್ಟು ಮುಂದುವರೆದಂತಹ ಸಂದರ್ಭದಲ್ಲೂ ಕೂಡ ಒಬ್ರು ಸ್ವಾಮೀಜಿಯವರು ಕೂಡ ಇದು ನಮ್ ಗೌರವ ಕೂಡ ಸಂವಿಧಾನ ನಮ್ಗಿಲ್ಲ ಅಂತದ್ ಬೇಕು ಅನ್ನೋ ಮಾತುಗಳನ್ನ ಹೇಳ್ತಾರೆ. ಸಂಸತ್ತಲ್ಲಿ ನಿಂತ್ಕೊಂಡು ಕೇಂದ್ರ ಗೃಹ ಸಚಿವರು ಕೂಡ ಅಂಬೇಡ್ಕರ್ ಬಗ್ಗೆ ಒಂದು ಕೀಳಾಗಿ ಮಾತಾಡ್ತಾರೆ ಅಂತ ಅಂದ್ರೆ ಏನ್ ಗೌರವ ಇದೆ ಸಂವಿಧಾನಕ್ಕೆ ಅಂತ ಹೇಳಿ.
ಅದನ್ನು ನಾನು ಹೇಳ್ತಾ ಇರೋದು, ಅವರು ನಂಬಿರುವಂತಹ ಸಂವಿಧಾನ ಬೋಧಿಸಂತರ ಸಂವಿಧಾನ ಅಂತ ನಾನು ಕರಿತೀನಿ. ಬೋಧಿಸಂತರ ಸಂವಿಧಾನ ಯಾವುದು? ಮನುಧರ್ಮಶಾಸ್ತ್ರ. ಆ ಮನುಧರ್ಮಶಾಸ್ತ್ರದಲ್ಲಿ ಅಸಮಾನತೆ ಇದೆ. ಹೆಣ್ಣಿಗೆ ಬೇರೆ ಇದೆ, ಗಂಡಿಗೆ ಬೇರೆ ಇದೆ, ಅಲ್ಲಿ ಅಸ್ಪೃಶ್ಯನಿಗೆ ಬೇರೆ ಇದೆ, ಮೇಲ್ಜಾತಿಯವನಿಗೆ ಬೇರೆ ಇದೆ. ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಒಬ್ಬ ಅಸ್ಪೃಶ್ಯ ತಪ್ಪು ಮಾಡಿದ್ದು ಅಂತಂದರೆ ಅವನಿಗೆ ಶಿಕ್ಷೆನೇ ಬೇರೆ, ಒಬ್ಬ ಬ್ರಾಹ್ಮಣ ಮಾಡಿದ್ರೆ ಅದಕ್ಕೆ ಶಿಕ್ಷೆನೇ ಬೇರೆ, ಒಬ್ಬ ಕ್ಷತ್ರಿಯ ಮತ್ತು ವೈಶ್ಯ ಮಾಡಿದ್ರೆ ಅದಕ್ಕೆ ಶಿಕ್ಷೆನೇ ಬೇರೆ. ಈ ರೀತಿಯ ಶಿಕ್ಷೆಗಳು ಅಲ್ಲಿ ಅಸಮಾನತೆಯಿಂದಲೇ ಕೂಡ್ಕೊಂಬಂದಿರುವಂಥ ಸಂವಿಧಾನವನ್ನು ಅವ್ರು ನಂಬಿರುವಂಥದ್ದು.
ಯಾವಾಗ ಸಮಾನತೆ ಸಂವಿಧಾನ ಬಂತೋ ಆಗ ಈ ಸ್ವಾಮೀಜಿಗಳಿಗೆ, ಯಾಕಂದರೆ ಅದನ್ನೇ ಅವ್ರು ಪೋಷಿಸ್ಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿ ಅವರು ವೈದಿಕತೆಯನ್ನು, ಬ್ರಾಹ್ಮಣ್ಯವನ್ನು ಪೋಷಿಸದೇ ಇದ್ದರೆ ಅವರಿಗೆ ಉಳಿಗಾಲ ಇಲ್ಲ, ಅದನ್ನು ಪೋಷಿಸ್ಕೊಂಡು ಹೋಗ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಅವರು ಕೂಡ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಸಂವಿಧಾನವನ್ನು ನಂಬಿಕೊಂಡಿರುವಂತಹ ಅಸಂಖ್ಯಾತ ಕೋಟ್ಯಾಂತರ ಭಾರತೀಯರಿದ್ದಾರೆ. ಸಂವಿಧಾನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದು ಬರೀ ಅದು ಮನುಷ್ಯ ಕೇಂದ್ರಿತ ಅಲ್ಲ, ಜೀವ ಕೇಂದ್ರಿತ. ಇವತ್ತು ಈ ಮರಾನ ಒಡೆದಿದ್ದು ಅಂತ ಹೇಳಿದ್ರೆ ಪೊಲೀಸರು ಬಂದು ನಮ್ಮನ್ನು ಅರೆಸ್ಟ್ ಮಾಡ್ತಾರೆ. ಯಾಕೆಂದರೆ ಆ ಮರಕ್ಕೆ ಬದುಕುವ ಹಕ್ಕನ್ನು ಕೊಟ್ಟಿದ್ದು ಅಂಬೇಡ್ಕರ್, ನಮ್ಮ ಸಂವಿಧಾನ. ಒಂದು ಜಿಂಕೆ ನೋಡಿದ್ರೆ ಅವನ್ನ ಅರೆಸ್ಟ್ ಮಾಡ್ತಾರೆ, ಯಾಕೆ ಅಂತಂದರೆ ಆ ಜಿಂಕೆಗೆ ಬದುಕುವ ಹಕ್ಕನ್ನು ಕೊಟ್ಟಿದ್ದು ಸಂವಿಧಾನ ಮತ್ತು ಬಾಬಾ ಸಾಹೇಬ್. ಒಂದು ಯಾವುದೇ ಒಂದು ನದಿ ನೀರುಗಡ್ಡಿಯಾಗಿದ್ದು ಅಂತಂದರೆ ಸಂವಿಧಾನ ಅಡ್ಡ ಬಂದು ಇದು ತಮಿಳುನಾಡು, ಇದು ಕರ್ನಾಟಕ, ಇದು ಕೇರಳ, ಇದು ಮಹಾರಾಷ್ಟ್ರ ಅಂತ ನೋಡಬಾರ್ದು, ಸಮಾನವಾಗಿ ಹಂಚ್ಕೋಬೇಕು ಅನ್ನುವಂತಹ ಮಾತನ್ನು ಸಂವಿಧಾನ ಹೇಳುತ್ತೆ. ಅಂದರೆ ಸಂವಿಧಾನದಲ್ಲಿ ಕೊಟ್ಟಿರುವಂತಹ ಈ ಎಲ್ಲ ಪ್ರಗತಿಪರ ಮತ್ತು ಮಾನವೀಯ ಅಂಶಗಳು ಅವ್ರ ವಿರುದ್ಧವಾಗಿರೋದ್ರಿಂದ ಅವ್ರು ಯಾವುದನ್ನು ಕೂಡ ಒಪ್ಕೊಳ್ತಾ ಇಲ್ಲ. ಆದ್ದರಿಂದ ಈಗ ಸ್ವಲ್ಪ ಅವರ ಮೇಲ್ಮಟ್ಟ ಆಗಿದೆ. ಭಾಳ ಜನಕ್ಕೆ ಅವರು ಮಂಕಬುದ್ಧಿ ಎರಚಿ ಎಲೆಕ್ಷನ್ಗಳನ್ನು ಗೆಲ್ತಾ ಬಂದಿದ್ದಾರೆ. ಮೊನ್ನೆ ಅಂತೂ 400 ಗೆಲ್ತೀವಿ ಅಂತ ಹೇಳಿದವ್ರಿಗೆ ಭಾಳ ಮುಖಭಂಗನೂ ಆಗಿದೆ. ಈಗಾಗಲೇ ಅವರಿದು ಕಡಿಮೆ ಆಗ್ತಾ ಇದೆ. ಬಹುಶಃ 2025ಕ್ಕೆ ಸಂಘಪರಿವಾರ ರಹಿತವಾದಂತಹ ಭಾರತ ಸಿದ್ಧವಾಗ್ಬೋದೇನೋ ಅಂತ ನನ್ನ ಆಶಯ ಕೂಡ ಇದೆ.
ಈ ಹಿಂದೆ ಕೇಂದ್ರದಲ್ಲಿ ಕೂಡ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು, ವಾಜಪೇಯಿ ಅವರ ನೇತೃತ್ವದ ಸರ್ಕಾರ ಇತ್ತು, ರಾಜ್ಯದಲ್ಲೂ ಕೂಡ ಬಿಜೆಪಿ ಅಧಿಕಾರ ನಡೆಸಿತ್ತು. ಅಂತ ಸಂದರ್ಭದಲ್ಲಿ ಅವ್ರಿಗೆ ಸಂವಿಧಾನದ ಬಗ್ಗೆ ಅಸಮಾಧಾನ ಇದ್ರು ಅಥವಾ ಅಂಬೇಡ್ಕರ್ ಬಗ್ಗೆ ಅಸಮಾಧಾನ ಇದ್ರು, ಯಾರು ಅದ್ರ ವಿರುದ್ಧವಾಗಿ ಧ್ವನಿ ಎತ್ತೋ ಧೈರ್ಯ ಮಾಡಿರಲಿಲ್ಲ. ಆದ್ರೆ ಮೋದಿಯವರು ಬಂದ ಮೇಲೆ ಈಗ ಎರಡನೇ ಬಾರಿ ಅವ್ರು ಪ್ರಧಾನಿ ಆದ್ಮೇಲೆ ಈಗ ಎಲ್ಲರೂ ಕೂಡ ಒಂದೊಂದ್ ಕಡೆ ಎಲ್ಲೋ ಕೇಂದ್ರದಲ್ಲೂ ಕೂಡ ಅವ್ರ ಶಕ್ತಿ ಕ್ಷೀಣಿಸಿದೆ ಅಂತ ಅನ್ನಿಸ್ತಾ ಇದೆ, ಜೊತೆಗೆ ರಾಜ್ಯದಲ್ಲೂ ಕೂಡ ಬಿಜೆಪಿ ಕ್ಷೀಣಿಸಿದೆ. ಈ ಒಂದು ಹತಾಶೆಯಿಂದ ಏನಾದ್ರೂ ಈ ರೀತಿಯಾದ ಹೇಳಿಕೆಗಳನ್ನ ಕೊಡ್ತಿದ್ದಾರೆ?
ಅಲ್ಲ, ಒಂದು ಕಡೆಯಿಂದ ಹತಾಶೆನೂ ಇರೋದು ನಿಜ, ಮತ್ತೊಂದು ಕಡೆಯಿಂದ ಅವರಿಗೆ ಈ ಅವರ ಐಡಿಯಾಲಜಿ ಮತ್ತು ಅವರ ಸೈದ್ಧಾಂತಿಕ ನಿಲುವುಗಳನ್ನು ಅರ್ಥ ಮಾಡ್ಕೊಳ್ತಿರುವಂತಹ ಅನೇಕ ಜನ ನಮ್ಮ ಅವೈದಿಕ ಸಮುದಾಯಗಳ ಅವ್ರ ಜೊತೆಯಲ್ಲಿ ಪವರ್ಗೋಸ್ಕರ ಅವ್ರ ಜೊತೆಲಿದ್ದಾರೆ, ಪವರ್ ಕಾರಣಕ್ಕೋಸ್ಕರ ಅವ್ರ ಜೊತೆಲಿದ್ದಾರೆ ಅನ್ನೋದು ಬಿಟ್ಟರೆ ಇನ್ಯಾವ ಕಾರಣಕ್ಕೂ ಅವ್ರ ಜೊತೆಲಿಲ್ಲ. ಅಂಥ ಒಂದು ಸಮುದಾಯಗಳೆಲ್ಲ ಅವ್ರ ಜೊತೆಲಿ ಇರೋದ್ರಿಂದ ಅವ್ರಿಗೊಂದು ಸ್ವಲ್ಪ ಶಕ್ತಿ ಬಂದಂತಾಗಿದೆ. ಅವ್ರು ಯಾವಾಗಲೂ ಕೂಡ ಅಂಬೇಡ್ಕರ್ನ ನೇರವಾಗಿ ಅವ್ರು ವಿರೋಧಿಸಲ್ಲ. ಅದೊಂದು ಗುಣ ಇದೆ, ಅದು ಸಂಘ ಪರಿವಾರಕ್ಕಾಗಲಿ ವೈದಿಕ ಅಥವಾ ಬ್ರಾಹ್ಮಣಶಾಹಿಗಾಗಲಿ ಒಂದು ಗುಣ ಇದೆ. ಅವರು ನಿಮ್ಮ ವಿರುದ್ಧ ಹೋರಾಟ ಮಾಡ್ತಾರೆ, ಹೋರಾಟದಲ್ಲಿ ಯಶಸ್ವಿ ಆಗಲ್ಲ ಅಂತ ಗೊತ್ತಾದರೆ ನಿಮ್ಮನ್ನು ಅಪ್ಕೊಂಡ್ಬಿಡ್ತಾರೆ, ಅಂದರೆ ಜೀರ್ಣಿಸ್ಕೊಂಡ್ಬಿಡ್ತಾರೆ. ವಾತಾಪಿ ಜೀರ್ಣೋಭವ ಅಂತ ಹೇಳ್ಬಿಟ್ಟು ನಿಮ್ಮನ್ನು ನುಂಗಿ ಜೀರ್ಣಿಸ್ಕೊಂಡ್ಬಿಡ್ತಾರೆ. ಅದೊಂದು ಮೆಥಡಾಲಜಿ ಅವರು ಶತಮಾನಗಳಿಂದ ಮಾಡ್ಕೊಂಬಂದಿದ್ದಾರೆ, ಅದು ಇವತ್ತಿಗೂ ಕೂಡ ನಡೀತಾ ಇದೆ. ಈಗ ಅಂಬೇಡ್ಕರ್ ಏನು ಮಾಡಿದ್ರು, ಮೊನ್ನೆ ಒಂದು ಪುಸ್ತಕ ಬಂದಿದೆ, ಅಂಬೇಡ್ಕರ್ ತಸ್ಮೈ ನಮಃ ಅಂತ ಹೇಳ್ಬಿಟ್ಟಿದೆ. ಅಂಬೇಡ್ಕರ್ನ ಮಿಸ್ಇಂಟರ್ಪ್ರಿಟ್ ಮಾಡುವಂಥ ಪುಸ್ತಕಗಳು ಬರ್ತಾ ಇದ್ದಾವೆ. ಅಂಬೇಡ್ಕರ್ಗೆ ಸುಳ್ಳುಗಳನ್ನು ಹೇಳೋದು, ಅಂಬೇಡ್ಕರ್ ಬಗ್ಗೆ ಸುಳ್ಳುಗಳನ್ನು ಹೇಳುವಂಥದ್ದು, ಮಿಸ್ಇಂಟರ್ಪ್ರಿಟ್ ಮಾಡುವಂಥದ್ದು. ಅಂಬೇಡ್ಕರ್ ಅವರ 22,000 ಪುಟಗಳ ಬರಹಗಳನ್ನು ಯಾರೂ ಓದಿಲ್ಲ. ಅವರು 7,000 ಪುಟಗಳ ಇದು ಕಾನ್ಸ್ಟಿಟ್ಯೂನ್ಸಿ ಡಿಬೇಟ್ಸ್ ಬಗ್ಗೆ ಯಾರೂ ಮಾತಾಡಿಲ್ಲ, ಯಾರೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಪ್ರತಿ ಅನುಚ್ಛೇದವನ್ನು ಕೂಡ ಯಾರೂ ಕೂಲಂಕುಷವಾಗಿ ಮಾಡ್ತಾ ಇಲ್ಲ. ಇವತ್ತು ಫಾರಿನ್ ಆಥರ್ಗಳು ಅಂಬೇಡ್ಕರ್ ಬಗ್ಗೆ ಹೆಚ್ಚೆಚ್ಚು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಯಾಕಂದರೆ ಅಂಬೇಡ್ಕರ್ ಜಗತ್ತಿನ ಅತ್ಯಂತ ಶ್ರೇಷ್ಠ ಮಾನವತಾವಾದಿ ಅನ್ನೋದು ಈಗಾಗಲೇ ಸಾಬೀತಾಗಿರೋದ್ರಿಂದ ಅವ್ರಿಗೆ ಅಸಹನೆ ಇದೆ, ಅವ್ರ ಹೊಟ್ಟೆಯಲ್ಲಿ ಬಾಧೆ ಇದೆ, ಹೊಟ್ಟೆಯಲ್ಲಿ ವಿಷ ಇದೆ ಅವ್ರಿಗೆ. ಅದನ್ನ ಹೆಂಗೆ ಅಂಬೇಡ್ಕರ್ ಇಷ್ಟೊಂದು ಪಾಪ್ಯುಲರ್ ಆಗ್ತಾ ಇರೋದನ್ನು ಅವ್ರು ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಅವ್ರು ಏನು ಮಾಡಿದ್ರು? ಅಂಬೇಡ್ಕರ್ ಶಿಲ್ಪಗಳ ಮೇಲೆ, ಅಂಬೇಡ್ಕರ್ ಪ್ರತಿಮೆಗಳ ಮೇಲೆ ದಾಳಿ ಮಾಡಿದ್ರು. ಇದೇ ಸಂಘ ಪರಿವಾರದ ವ್ಯಕ್ತಿ Arun Shourie worshipping the false god ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಬಗ್ಗೆ ಒಂದು ಪುಸ್ತಕವನ್ನೇ ಬರೆದ್ರು ಅಂಬೇಡ್ಕರ್ ವಿರುದ್ಧವಾಗಿ. ಆದರೆ ಸಂಘ ಪರಿವಾರ ಆ ಪುಸ್ತಕ ಬರೆದಿದ್ದು ತಪ್ಪು ಅಂತ ಎಲ್ಲೂ ಹೇಳಲೇ ಇಲ್ಲ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತು. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಇವತ್ತು ಕೂಡ ವರ್ಷಿಪಿಂಗ್ the falls god ಬರೆದಂತಹ ಅರುಣ್ ಶೌರಿಯ ಮನಸ್ಥಿತಿಗಳೇ ಈಗಲೂ ಕೂಡ ಅಲ್ಲಿ ಆಳ್ತಾ ಇದ್ದಾವೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು.
ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಪಾಸ್ ಮಾಡಿ ಮಹಿಳೆಯರಿಗೆ ಸಮಾನ ಹಕ್ಕನ್ನ ತಗೊಂಬಂದ್ರು ಅಂತ ತಾವೇ. ಇವತ್ತು ಬಿಜೆಪಿಯವರು ಮಹಿಳೆಯರು ಕೂಡ ಒಂದು ಸಮಾನತೆ ತೋರಿಸದೆ ಪರಿಷತ್ ಅಂತ ಒಂದು ಕಲಾಪದಲ್ಲಿ ಮಹಿಳೆಯರ ಬಗ್ಗೆ ಒಂದು ಕೀಳ್ಮಟ್ಟದ ಪದ ಉಪಯೋಗಿಸಿ ಮಾತಾಡೋ ಒಂದು ಮುಂದುವರೆದಿದೆ ಅಂದ್ರೆ ಇದಕ್ಕೆ ಏನರ್ಥ?
ಅಂದರೆ ಅವರು ಮೂಲತಃ ಅವ್ರ ಬಾಯಲ್ಲಿ ಮಾತೃದೇವೋಭವ ಅವರೆಲ್ಲ ಹೇಳುವಂಥದ್ದು, ನಾವು ಹೃದಯದಲ್ಲಿ ತಾಯಿನ ಇಟ್ಕೊಳ್ತೀವಿ. ಅವರಿಗೆ ತಾಯಂದ್ರ ಬಗ್ಗೆನೇ ಗೌರವ ಇಲ್ಲ, ಮಹಿಳೆಯರ ಬಗ್ಗೆನೇ ಗೌರವ ಇಲ್ಲ. ಇನ್ನು ಹೆಂಗೆ ಅವರು ಒಬ್ಬ ಮಹಿಳೆ ನಿನ್ನ ಹೆಂಗೆ ನೋಡ್ತಾರೆ? ಅವರು ಒಬ್ಬ ತನ್ನ ಜೊತೆಯಲ್ಲಿ ಕುಂತ್ಕೊಳ್ಳುವಂತಹ ಒಬ್ಬ ಸರಿಸಮಾನವಾದಂತಹ ಮಹಿಳೆನ ಆತ ಅತ್ಯಂತ ಅಷ್ಟು ತುಚ್ಛವಾದ ಪದಗಳನ್ನು ಬಳಸ್ತಾನೆ ಅಂತಂದರೆ ಅವರಿಗೆ ತಾಯಿ ಬಗ್ಗೆನೋ ಅವರ ಮನೆಯಲ್ಲಿರುವಂತಹ ಮಹಿಳೆಯರ ಬಗ್ಗೆನೋ ಯಾರ ಬಗ್ಗೆ ಆದರೂ ಗೌರವ ಇರ್ಲಿಕ್ಕೆ ಸಾಧ್ಯನಾ? ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾರೇ ಒಬ್ಬ ವ್ಯಕ್ತಿ ಹೆಣ್ಣನ್ನು ಗೌರವಿಸುವಂಥ ವ್ಯಕ್ತಿ, ತಾಯಿನ ಗೌರವಿಸುವಂಥ ವ್ಯಕ್ತಿ, ಹೆಣ್ಣನ್ನು ಎಲ್ಲ ಹೆಣ್ಣುಗಳನ್ನು ಕೂಡ ತಾಯಿನ ನೋಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಹೆಣ್ಣಲ್ಲಿ ತಾಯಿಯನ್ನು ನೋಡಬೇಕು ಅನ್ನುವಂಥ ಪ್ರಯತ್ನವನ್ನು ಪಡ್ತಾರೆ. ಹಂಗಿರುವಂಥ ಸಂದರ್ಭದಲ್ಲಿ ಇವರು ಅತ್ಯಂತ ಸ್ಪಷ್ಟವಾಗಿ ಆ ಮಹಿಳೆಯರ ವಿರೋಧಿಗಳು ಅನ್ನೋದು ಇದ್ರ ಮೂಲಕ ಸಾಬೀತಾಗುತ್ತೆ.